ತುಮಕೂರು ಜಿಲ್ಲೆಯ ರೈತರಿಗೆ ಬೆಳೆ ಪರಿಹಾರ ಈಗಾಗಲೇ ತುಮಕೂರು ಜಿಲ್ಲೆಯಾದ್ಯಂತ ರೈತರ ಪಟ್ಟಿಯನ್ನು ರೆಡಿಯಾಗಿದೆ. ಇನ್ನೇನು ಕೆಲವು ದಿನಗಳಲ್ಲಿ ಈಗ ರೈತರಿಗೆ ಬೆಳೆ ಪರಿಹಾರ ಹಣವನ್ನು ಅವ್ರ ಖಾತೆಗೆ ಹಾಕ್ತಾ ಇದ್ದಾರೆ. ಆದರೆ ರೈತರು ಕೆಲವೊಂದಿಷ್ಟು ಕೆಲಸಗಳನ್ನು ಮಾಡಬೇಕು. ಯಾವ ರೈತರ ಹತ್ರ ಎಫ್ ಐ ಡಿ ನಂಬರ್ ಇಲ್ವೋ ಅವರು ತಮ್ಮ ಹತ್ತಿರದ ಒಂದು ರೈತ ಸಂಪರ್ಕಕ್ಕೆ ವಿಸಿಟ್ ಮಾಡಿ ಅಥವಾ ಆನ್ಲೈನಲ್ಲಿ ಆದರೂ ಕೂಡ ಅವರು ಎಫ್ ಐ ಡಿ ನಂಬರ್ನ ಮಾಡಿಸಿಕೊಳ್ಳುವುದು ಕಡ್ಡಾಯ. ಎಫ್ ಐ ಡಿ ಏನಾದರೂ ಅವರು ಮಾಡಿಸಿಕೊಂಡಿಲ್ಲ ಅಂತಂದರೆ ಅವರಿಗೆ ಬೆಳೆ ಪರಿಹಾರ ಹಣವನ್ನು ಅವ್ರ ಖಾತೆಗೆ ಜಮಾ ಆಗೋದಿಲ್ಲ. ಅದಕ್ಕಾಗಿ ದಯವಿಟ್ಟು ಎಲ್ಲ ರೈತರು ಎಫ್ ಐ ಡಿ ಕಡ್ಡಾಯವಾಗಿ ಮಾಡಿಸ್ಕೊಳ್ಳಿ. ಆನ್ಲೈನಲ್ಲಿ ಕೂಡ ಅವೈಲೇಬಲ್ ಇದೆ ಮತ್ತು ರೈತ ಸಂಪರ್ಕ ಕೂಡ ವಿಸಿಟ್ ಮಾಡಿ ಆ ಒಂದು ಎಫ್ ಐ ಡಿ ನಂಬರ್ ನೀವು ಕ್ರಿಯೇಟ್ ಮಾಡಿಕೊಂಡ್ರೆ ನಿಮಗೆ ಬೆಳೆ ಪರಿಹಾರ ಬಂದು ನಿಮ್ಮ ಖಾತೆಗೆ ಜಮಾ ಆಗುತ್ತಂತಲೇ ಹೇಳ್ಬೋದು. ದಯವಿಟ್ಟು ಎಲ್ಲ ರೈತರು ಇದನ್ನು ಸ್ವಲ್ಪ ಆದಷ್ಟು ಕೇರ್ ಮಾಡಿ, ಮಾಹಿತಿಯನ್ನು ಆದಷ್ಟು ಜನರಿಗೂ ಕೂಡ ಹಂಚಿ. ಇಲ್ಲಿ ನೋಡ್ಬೋದು, ಮುಂಗಾರು ಪೂರ್ವ ಬೆಳೆ ನಷ್ಟವಾದ ರೈತರ ಪಟ್ಟಿ ಪ್ರಕಟಣೆ ಎರಡು ಸಾವಿರದ ಇಪ್ಪತ್ತೈದು. ಇದು ಈಗ ಆಲ್ರೆಡಿ ಎಲ್ಲನೂ ಕೂಡ ರೆಡಿಯಾಗಿದೆ. ಅಂದರೆ ತುಮಕೂರು ಜಿಲ್ಲೆಯಾದ್ಯಂತ ಎಲ್ಲ ರೈತರದ್ದು ಕೂಡ ಪಟ್ಟಿ ರೆಡಿ ಮಾಡಿದ್ದಾರೆ. ಇನ್ನೇನು ಕೆಲವೇ ದಿನಗಳಲ್ಲಿ ನಿಮ್ಮ ಖಾತೆಗೆ ಹಣ ಜಮಾ ಆಗುತ್ತೆ. ಆದರೆ ಒಂದು ಕೆಲಸ ಮಾಡಬೇಕು, ಎಫ್ ಐ ಡಿನ ನೀವು ಕ್ರಿಯೇಟ್ ಮಾಡ್ಕೊಳ್ಳಿ. Thank you.